ಅವ್ನು ಡ್ಯಾಶ್ ಡ್ಯಾಶ್ ನನ್ನ ಮಗ ಇದಾನಲ್ವಾ, ಅವನು ತನ್ನ ಹೆಂಡತಿ ಹತ್ರ ಕಂಪ್ಲೇಂಟ್ ಕೊಡ್ಸಿದ್ದಾನೆ. ನಾನು ಉಡುಪಿಗೆ ಹೋಗಿ ಒಬ್ಬ ವ್ಯಕ್ತಿ ಹತ್ರ 60,000 ರೂಪಾಯಿ ಕೊಟ್ಟು ಸುಪಾರಿ ಕೊಟ್ಟಿದ್ನಂತೆ ಕೊಲೆ ಮಾಡ್ಬೇಕು ಅಂತ. ಬರುದು, ಜಗಳ ಮಾಡುದು, ನನ್ನ ಅಮ್ಮನಿಗೆ ಹೊಡೆಯೋದು, ಬಡಿಯೋದು, ಮತ್ತೆ ಬಂದು ಅಮ್ಮ ಕ್ಷಮಿಸಿ ಅಂತ ಹೇಳಿ ಕಾಲಿಗೆ ಬೀಳುದು. ಊಟ ಮಾಡ್ತಿರ್ಬೇಕಾದ್ರೆ ಅವರ ಎದೆಗೆ ಹೋಗಿ ಮೆಟ್ಟಿ ಅವರನ್ನ ದೂಡಿದ್ನಂತೆ. ಅದು ಕೂಡ ನಾನು 5ನೇ 6ನೇ ಕ್ಲಾಸ್ನಲ್ಲಿ ಇರ್ಬೇಕಾದ್ರೆ. ನನ್ಗೆ ಎಟಕ್ತದ ಕತೆ ಹೇಳ್ಬೇಕು, ನಂಬುವಾಗಿರ್ಬೇಕು ಕತೆ ಹೇಳುದಾದ್ರೆ. ಸಾಕ್ಷಿಯನ್ನ ತಕೊಂಡ್ ಬಾ, ಯಾರು ನಾನು ಸುಪಾರಿ ಕೊಟ್ಟಿದ್ದೇನೆ ಅಂತಲ್ವಾ, ಆ ಸಾಕ್ಷಿಯನ್ನ ತಕೊಂಡ್ ಬಾ, ಆಗ ನೀನ್ ಗಂಡ್ಸಂತ ಒಪ್ಕೊಳ್ತೇನೆ. Hi, welcome back to new video. So thumbnail ನೋಡಿ ಏನ್ ವಿಷಯ ಅಂತ ಗೊತ್ತಾಗಿರ್ಬೋದು. ನನ್ನ ಮೇಲೆ ಕಂಪ್ಲೇಂಟ್ ಆಗಿದೆ ಆ್ಯಂಡ್ ನಾನು 60,000 ರೂಪಾಯಿ ಕೊಟ್ಟು ಸುಪಾರಿ ಕೊಟ್ಟಿದ್ದೇನಂತೆ ಕೊಲೆ ಮಾಡಲಿಕ್ಕೆ. ಸೊ ಯಾರು ಹೇಳಿದ್ರು, ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲವನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಕತೆ ಚೆನ್ನಾಗುಂಟು, ಬೋರ್ ಆಗ್ಲಿಕ್ಕಿಲ್ಲ, ಸ್ವಲ್ಪ ಕಾಮಿಡಿ ಉಂಟು, ವಿಷಯ ಸೀರಿಯಸ್ಸೇ, ವಿಷಯ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ subscribe ಮಾಡಿಲ್ಲ, ದಯವಿಟ್ಟು ಚಾನಲ್ subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಸ್, ನಾ ವಿಡಿಯೋ ಶುರು ಮಾಡುವಾಗ ಪ್ರತಿ ಸಲ ಹೇಳ್ತೇನೆ, ನಮ್ಮ ಮನೆಯಲ್ಲಿ ಅಮ್ಮ ಮಾಡುವಂತಹ Amma natural hair oil ಇದೆ. ಇದು ಡ್ಯಾಂಡ್ರಫಿಗೆ ಆಗಿರ್ಬೋದು, ಹೇರ್ ಫಾಲ್ಗೆ ಆಗಿರ್ಬೋದು, ಲಾಂಗ್ ಹೇರಿಗೆ ಆಗಿರ್ಬೋದು, ಮತ್ತೆ ಬ್ಲ್ಯಾಕ್ ಹೇರ್, ಶೈನ್ ಹೇರ್ ಎಲ್ಲದಕ್ಕೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಒಂದ್ ವೇಳೆ ಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಫೋನ್ ನಂಬರ್ ಇದೆ. ಸೊ ಅದರಲ್ಲಿ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಅಂಡ್ ಹೊಸದಾಗಿ Amma natural hair shampoo ಕೂಡ ನಾವು ಲಾಂಚ್ ಮಾಡಿದ್ದೇವೆ. ಸೊ ಎಲ್ಲ ಒಂದು 9 ಬಗೆಯ ಇಂಗ್ರೀಡಿಯೆಂಟ್ಸ್ ಗಳನ್ನ ಆಡ್ ಮಾಡಿಕೊಂಡು ಮಾಡಿರುವಂತಹ ಒಂದು ನ್ಯಾಚುರಲ್ ಹೇರ್ ಶಾಂಪೂ. ಸೊ ಬೇಕಿದ್ರೆ ಅದೇ ನಂಬರಿಗೆ ಮೆಸೇಜ್ ಹಾಕಿ ವಾಟ್ಸಪ್ ಅಲ್ಲಿ ಹಾಯ್ ಅಂತ ನಿಮ್ಗೆಲ್ಲ ಡೀಟೇಲ್ಸ್ ಬರುತ್ತೆ, ಓಕೆನಾ? ಸೊ ಇವತ್ತಿನ ವಿಷಯಕ್ಕೆ ಬರೋಣ. ಕತೆ ಸ್ವಲ್ಪ ಚೆನ್ನಾಗುಂಟು, ಸ್ವಲ್ಪ ಏನು ಹೇಳ್ತಾರಲ್ಲ ತುಳುವಲ್ಲಿ ಒಂದು ಮಾತುಂಟು, ಕತೆ ಎಡ್ಡುಂಡು ಅಣ್ಣಂಚೂರು ಕೂರುನು ಅಂತ ಹೇಳ್ತಾರೆ. ಸೊ ಅದೇ ತರ ಆಗಿದೆ, ಬಟ್ ಇದು ಕೂರುದಿಲ್ಲ. ನಾನು ಹೇಳ್ತಾ ಹೋಗ್ತೇನೆ, ನಿಮ್ಗೆ ಕತೆ ಇಷ್ಟ ಆಗತ್ತಂತ ಫಸ್ಟ್ ಮತ್ತೆ ಹೇಳಿ. ನೀವು ಫಸ್ಟಿಗೆ ವಿಷಯ ಏನು ಅಂತ ಹೇಳಿ ಬಿಡ್ತೇನೆ. ನಾನು ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು. <clears throat> Last video ಕೃಷ್ಣಂದ್ ಇದೆ, ಅದರಿಂದ ಮುಂಚೆ ಒಂದು ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಏನಪ್ಪಾ ಕುಂಬಳಕಾಯಿ ಕಳ್ಳ ಸಿಕ್ಕಿಬಿದ್ದ ಅಂತ ಏನೋ ಒಂದು ವಿಡಿಯೋ ಹಾಕಿದ್ದೆ, ಓಕೆನಾ? ಸೊ ಆ ವಿಡಿಯೋದಲ್ಲಿ ನಾನು ಒಂದು ಮಾತು ಹೇಳಿದ್ದೆ, ಅಂದ್ರೆ ಜೀವಿತ ನನ್ನ ಅಮ್ಮ ಒಂದು ಇಂಟರ್ವ್ಯೂ ಕೊಟ್ಟಿದ್ರು, ಒಂದು ಚಾನಲ್ಗೆ ಅಮ್ಮ ಇಂಟರ್ವ್ಯೂ ಕೊಟ್ಟಿದ್ರು. ಅದರಲ್ಲಿ ಜೀವಿತ ಒಂದು ಕ್ವೆಶನ್ ಕೇಳ್ತಾರೆ, ನಿಮ್ಮ ಮಗನ ಸಾವಿಗೆ ಯಾರೋ ಅಕ್ಕನ ಮಗ ಕಾರಣ ಅಂತ ಹೇಳಿದಿರಲ್ವಾ, ಸೊ ಅದೇನ್ ವಿಷಯ ಅಂತ ಕ್ವಶನ್ ಕೇಳಿದ್ದಾರೆ. ಅದಕ್ಕೆ ಜೀವಿತನಿಗೆ ಆ ವ್ಯಕ್ತಿ, ಅಮ್ಮ ಯಾರಿಗೆ ಹೇಳಿದ್ದಾರೆ ನೋಡಿ, ನನ್ನ ತಮ್ಮನ ಸಾವಿಗೆ ಕಾರಣ ಅಂತ ಯಾರು ಅಂತ ಹೇಳಿದ್ದಾರೆ, ಆ ವ್ಯಕ್ತಿ ಕಾಲ್ ಮಾಡಿ ಹೇಳ್ತಾನೆ, ನೀವು ನನ್ನ ಹೆಸರನ್ನ ಹೇಗೆ ತಂದ್ರಿ, ಹಾಗೆ ಹೀಗೆ ಅಂತ ತುಂಬಾ ಹೇಳಿದ್ದಾನೆ, ಓಕೆನಾ? ಸೊ ಅದಕ್ಕೆ ನಿಜವಾಗಿ ಜೀವಿತನಿಗೆ ಹೇಳುವಂತದಲ್ಲ, ಜೀವಿತನ ಚಾನಲ್ಗೆ ಕಾಲ್ ಮಾಡಿ ಹೇಳ್ಬೇಕಿತ್ತು. ಅವನಿಗೆ ಅಷ್ಟು ತಾಕತ್ತಿಲ್ಲ ಬಿಡಿ, ಅವನು ಡ್ಯಾಶ್ ಡ್ಯಾಶ್ ನನ್ನ ಮಗ, ಸೊ ಹಾಗಾಗಿ ಅವನಿಗೆ ಅಷ್ಟು ತಾಕತ್ತಿಲ್ಲ. ಹಾಗಾಗಿ ಅವನು ಜೀವಿತನಿಗೆ ಕಾಲ್ ಮಾಡಿದ. ಹುಡುಗಿಯರ ಹತ್ರ ಹೇಗೆ ಹೇಳಿದ್ರು ನಡೀತದೆ ಅಂತ ಅನ್ಕೊಂಡ. ಜೀವಿತ ಜೋರಿದ್ದಾರೆ, ಅವ್ರು ಹೇಳುವಾಗ ಇಲ್ಲ, ಗೊತ್ತಾಯ್ತಾ? ಜೋರಿಗೆ ಜೋರು, ಪಾಪಕ್ಕೆ ಪಾಪನೆ. ಸೊ ಅವ್ರು ಮತ್ತೆ ನನ್ನ ಹತ್ರ ಹೇಳಿದ್ರು, ಅಕ್ಕ ಹೀಗೆ ಹೀಗೆ ನನ್ಗೆ ಕಾಲ್ ಬಂದಿದೆ ಅಂತ. ಸೊ ಅದಕ್ಕೆ ಸರಿಯಾಗಿ ಅವರು ಆನ್ಸರ್ ಕೊಟ್ಟಿದ್ದಾರೆ, ಓಕೆನಾ? ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೆ. ಅವರಿಗೆ ಜೀವಿತನಿಗೆ ನನಗೆ ಕಂಪ್ಲೇಂಟ್ ಕೂಡ ಕೊಡ್ಬೋದು, ನಾನು ಹೆಣ್ಮಗಳಲ್ಲ ಹಾಗೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಅವ ಹೇಳಿದ್ದಾನೆ. ಸೊ ಅದಕ್ಕೋಸ್ಕರ ನಾನು ಹೇಳಿದ್ದೆ, ತಾಕತ್ತಿದ್ರೆ ಕಂಪ್ಲೇಂಟ್ ಕೊಡು, ನನ್ನನ್ನ ಸೇರಿಸಿ ಕೂಡ ಕಂಪ್ಲೇಂಟ್ ಕೊಡು ಅಂತ ನಾನು ಹೇಳಿದ್ದೆ. ಸೊ ಅವನ್ ತಾಕತ್ ತೋರಿಸಿದ್ದಾನೆ, ಮೆಚ್ಚಬೇಕಾದಂತೆ ಅವನ್ ತಾಕತ್ತು ತೋರಿಸಿದ್ದಾನೆ. ಒಂದು ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ತಾಕತ್ತು ಎಂತ ಅಂತ ಹೇಳಿದ್ರೆ, ನಾನ್ ಹೇಳಿದ್ರೆ ತಾಕತ್ತಿದ್ರೆ ಕಂಪ್ಲೇಂಟ್ ಕೊಡು ಅಂತ ಅವನಿಗೆ ಹೇಳಿರೋದು. ಆದ್ರೆ ಅವನು ಉಂಟಲ್ವಾ, ಅವನ್ ಡ್ಯಾಶ್ ಡ್ಯಾಶ್ ನನ್ ಮಗ ಇದಾನಲ್ವಾ, ಅವನು ತನ್ನ ಹೆಂಡತಿ ಹತ್ರ ಕಂಪ್ಲೇಂಟ್ ಕೊಡ್ಸಿದ್ದಾನೆ. ಏನಂತ, ನಮಗೆ ಹಿಂದಿನ ವಿಚಾರವನ್ನ ತೆಗೆದು ಪದೇ ಪದೇ ಕಿರಿಕಿರಿಯಾಗಿ ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ನನ್ನ ತಾಯಿಗೆ ಹೇಗಾಗ್ಬೇಡ, ನನ್ನ ಸ್ವಂತ ತಮ್ಮನಿಗೆ ಹೇಳಿದಾನೆ ಅವನು, ಡಿಸೆಂಬರ್ ಒಳಗೆ ಸಾವಾಗತ್ತೆ ಅಂತ ಹೇಳಿದಾನೆ, ಜನವರಿಯಲ್ಲಿ ಸಾವಾಗಿದೆ. ಸೊ ಇದಕ್ಕೆ ಸಾರಿ ಕೇಳಲಿಕ್ಕೆ ಆಗುದಿಲ್ಲ ಅವನಿಗೆ. ಸಾರಿ ಕೇಳಿದ್ರೆ ಅಲ್ಲಿಗೆ ವಿಷಯ ಎಂಡ್. ಕೆಲವರಿಗೆ ಆಗ್ಬೋದು ಇವರು ಫ್ಯಾಮಿಲಿ ವಿಚಾರವನ್ನಲ್ಲಿ ಯಾಕೆಲ್ಲ ಇಲ್ಲಿ ತರ್ತಿದ್ದಾಳೆ ಅಂತ, ಬಟ್ ಇದು ಫ್ಯಾಮಿಲಿ ವಿಚಾರ ಹೌದು. ಅದೇ ರೀತಿ ನಾನು ಇದನ್ನ ಯೂಟ್ಯೂಬ್ ಮೂಲಕ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೆ. ನಾನು ಪ್ರತಿಯೊಂದು ವಿಷಯವನ್ನ share ಮಾಡೋದ್ರಿಂದ ಇದನ್ನ ತುಂಬಾ ಸಲ ವಿಡಿಯೋ ಮಾಡಿ ಹಾಕಿದ್ದೆ. ನಾನು ಅದ್ರ ವಿಡಿಯೋ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಪ್ರೀವಿಯಸ್ ವಿಡಿಯೋ ನಿಮ್ಗೆ ಕೆಲವರಿಗೆ ಅರ್ಥ ಆಗ್ಲಿಕ್ಕಿಲ್ಲ, ಸೊ ಅದಕ್ಕೋಸ್ಕರ ಪ್ರೀವಿಯಸ್ ವಿಡಿಯೋ ಎಲ್ಲ ಹಾಕ್ತೇನೆ, ಓಕೆನಾ? ಸೊ ಹಳೆ ವಿಚಾರವನ್ನ ತೆಗಿತಿದ್ದಾನೆ ಅಂತ ಹೇಳಿದ್ದಾನೆ. ಹಾಗಾದ್ರೆ ನಮ್ಗೆ ಏನ್ ಗೊತ್ತಾ, ಒಬ್ಬ ವ್ಯಕ್ತಿ ಮನೆಯಲ್ಲಿ ತೀರಿ ಹೋದ್ರೆ ಅವರ ಫ್ರೆಂಡ್ಸಿಗಾಗಿರ್ಬೋದು ಅಥವಾ ಅವರಿಗೆ ಸಂಬಂಧಪಟ್ಟ ಕೆಲವರು ಹೊರಗಡೆಯವರಾಗಿರ್ಬೋದು, ಒಂದು ದಿನ, ಎರಡು ದಿನ, ಒಂದು ತಿಂಗಳು, ಒಂದು ವರ್ಷ ಅವರಿಗೆ ನೆನಪಿರ್ಬೋದು. ಬಟ್ ಪದೇ ಪದೇ ನೆನಪು ಮಾಡಿಕೊಂಡು ಆ ನೋವನ್ನ ಅನುಭವಿಸುವವರು ಯಾರು ಗೊತ್ತಾ? ಮನೆಯವರು ಮಾತ್ರ. ಒಂದು ತಾಯಿ, ಒಂದು ಸ್ವಂತದವರು, ಅಕ್ಕ ತಂಗಿ, ಅಕ್ಕ ತಮ್ಮ ಆ ತರ ಇರ್ತಾರಲ್ವಾ, ಅಂತವ್ರು ಮಾತ್ರ. ನಾವೆಷ್ಟು ನೋವನ್ನ ಅನುಭವಿಸಿದ್ರೆ ನಮ್ಗೆ ಗೊತ್ತು. ಆ ಒಂದು ಮಾತು ಹೇಳಿದನಲ್ಲ ಅವನು, ಡಿಸೆಂಬರ್ ಒಳಗೆ ಸಾವಾಗುತ್ತೆ ಅಂತ ಹೇಳಿದನಲ್ವಾ, ಆ ಮಾತು ಮತ್ತೆ ಮತ್ತೆ ನಮ್ಮನ್ನ ಕೆದುಕ್ತಾ ಉಂಟು. ಹಾಗಾಗಿ ಮೊನ್ನೆ ಇಂಟರ್ವ್ಯೂ ಅಲ್ಲಿ ಕೇಳಿದ್ರಿಂದ ಅವ್ರು ಹೇಳಿದ್ರು, ಮತ್ತೆ ಆ ವಿಚಾರ ಬಂತು, ಇಲ್ಲದ್ರೆ ವಿಚಾರ ಬರುವುದೇ ಅಲ್ಲ. ಅಲ್ಲ, ನಾನ್ ಹೇಳೋದು ಒಂದೇ, ನನಗೆ ದೊಡ್ಡಮ್ಮನ ಮಕ್ಕಳು ಅಂತ ಒಬ್ಬನೇ ಅಲ್ಲ, ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಹಾಗಾದ್ರೆ ಅವನೆಂತ ಒಪ್ಕೊಂಡ ಹಾಗೆ ಆಯ್ತಲ್ವಾ, ಅವನೆಂತ ಒಪ್ಕೊಂಡ ಹಾಗೆ ಆಯ್ತಲ್ವಾ? ಅದೇ ನಾನು ಮೊನ್ನೆ ಹೇಳಿದ್ದೆಲ್ಲ, ಕುಂಬಳಕಾಯಿ ಕಳ್ಳ ಹೆಗಲ್ ಮುಟ್ಟು ನೋಡಿದ ಅಂತ. ಅವನಾಗಿ ಒಪ್ಕೊಂಡಿದ್ರಿಂದ ಜೀವಿತನಿಗೆ ಕಾಲ್ ಬಂತು, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟ. ಕಾಮಿಡಿ ಏನ್ ಗೊತ್ತಾ, ನನ್ಗೆ ಅಲ್ಲಿ ಹೇಳುವಾಗ ಕೂಡ ನಾನು ಪೊಲೀಸ್ ಎದುರಿಗೆ ನನ್ನ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೇನೆ, ನಾನು ಪುಸ್ಕ ಅಂತ ನೆಗಡ್ತಾರೆ ಅಂತ ಹೇಳ್ತಾರಲ್ವಾ, ಹಾಗೆ ನೆಗಡಿದ್ದೇನೆ. ಪೊಲೀಸವ್ರು ನೋಡಿ ಬಾಕಿ ಇವಳು ಯಾಕೆ ಹೀಗೆ ನೆಗಡ್ತಿದ್ದಾಳೆ ಅಂತ. ಅಂದ್ರೆ ನಂಗೆ ಕಾಮಿಡಿ ಆಯ್ತು. ಏನಂತ ಹೇಳಿದ್ರೆ, ನಾನು ಉಡುಪಿಗೆ ಹೋಗಿ ಒಬ್ಬ ವ್ಯಕ್ತಿ ಹತ್ರ 60,000 ರೂಪಾಯಿ ಕೊಟ್ಟು ಸುಪಾರಿ ಕೊಟ್ಟಿದ್ನಂತೆ ಕೊಲೆ ಮಾಡ್ಬೇಕು ಅಂತ ಅವನನ್ನ, ಅದೇ ರಕ್ಕಸನನ್ನ. ನಾನು ಅಯ್ಯೋ, ಅದು ಕೂಡ ಏನ್ ಗೊತ್ತಾ, ಆ ಸುಪಾರಿ ಕೊಟ್ಟ ಅವನು ಕೊಲೆ ಮಾಡ್ಲಿಲ್ಲ ಅಂತ ಹೇಳಿ ನಾನು ಅವನ ಕಪಾಳಕ್ಕೆ ಹೋಗಿ ಬಾರಿಸಿದನಂತೆ. ಕೊಡು ಸಾಕ್ಷಿ ಕೊಡು ಅಂತ ಹೇಳಿದ್ರೆ, ಇಲ್ಲೇ ಕಾಲ್ ಮಾಡು, ನಿಂಗೆ ಅವ್ನು ಕಾಲ್ ಮಾಡಿ ಎಲ್ಲ ಹೇಳಿಯೋದು, ಇಲ್ಲೇ ಕಾಲ್ ಮಾಡು ಅಂತ ಹೇಳಿದ್ರೆ, ಪೊಲೀಸರಿಗೆ ಕಾಲ್ ಮಾಡು ಅಂತ ಹೇಳಿದ್ರೆ ಕಾಲ್ ಮಾಡ್ಲಿಕ್ಕೆ ಧರ್ಮ ಇಲ್ಲ ಆ ಡ್ಯಾಶ್ ಡ್ಯಾಶ್ ನನ್ನ ಮಗನಿಗೆ.
ಮತ್ತೆ ಹೇಳಿದ್ರು ಸಾಕ್ಷಿ ತಗೊಂಡ್ ಬನ್ನಿ, ಅವರ ಮೇಲೆ FIR ಹಾಕ್ತೇನೆ ಅಂತ. ಅಂದ್ರೆ ನನ್ನ ಮೇಲೆ FIR ಹಾಕ್ತೇನೆ, ಸಾಕ್ಷಿ ತಗೊಂಡ್ ಬನ್ನಿ ಅಂತ ಹೇಳಿದ್ರು ಅವರು ಕೂಡ. ಅವನಿಗೆ ಅಷ್ಟು ದಮ್ಮಿಲ್ಲ. ಸುಳ್ಳು ಹೇಳಲಿಕ್ಕೆ ಹೇಳ್ಬೋದು, ಗೊತ್ತಾಯ್ತಾ? ಸುಳ್ಳು ಹೇಳಲಿಕ್ಕೆ ಹೇಳ್ಬೋದು, ಏನ್ ಕೂಡ ಹೇಳ್ಬೋದು, ಸಾಕ್ಷಿ ಉಂಟಾ ಅದು ಮಾತ್ರ ಕನ್ಸಿಡರ್ ಆಗುದು. ಆ ಡ್ಯಾಶ್ ಡ್ಯಾಶ್ ನನ್ನ ಮಗನಿಗೆ ಅದು ಕೂಡ ಗೊತ್ತಿಲ್ಲ. ಹೆಂಡತಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ಸಿದ್ದಾನೆ. ನನ್ಗೆ ಕಂಪ್ಲೇಂಟ್ ಕೊಟ್ಟದಕ್ಕೆ ಸ್ವಲ್ಪನೂ ಬೇಜಾರಿಲ್ಲ, ನಾನು ಅದು ನನ್ಗೆ ಹೊಸತು ಕೂಡ ಅಲ್ಲ, ಆಯ್ತಾ? ನಮ್ಮ ತಪ್ಪಿಲ್ಲ ಅಂತ ಹೇಳಿದ್ರೆ ನಾವು ಹೆದರುವಂತ ಅವಶ್ಯಕತೆನೇ ಇಲ್ಲ. ಕಾಲ್ ಬರುತ್ತೆ ನನ್ಗೆ, ಇಂತಿಂತವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸೊ ಬನ್ನಿ ಮಾತಾಡಿ ಅಂತ ಹೇಳಿದ ತಕ್ಷಣ ಸರಿ ಸರ್ ಬರ್ತೇವೆ, ಹೆದರ್ಕೊಳ್ಳಿಲ್ಲ ನಾವು. ಹಾ, ನಾನು ಬರೋದಿಲ್ಲಪ್ಪ, ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಾನು ಕೇಳಿಲ್ಲ, ನಂಗೆ ಗೊತ್ತಿತ್ತು ಕಂಪ್ಲೇಂಟ್ ಕೊಟ್ರೆ ಇವನೇ ಅಂತ. ಅವನಿಗೆ ತಾಕತಿಲ್ಲ ಅಂತ ಹೇಳಿ ಅವನ ಹೆಂಡತಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ಸಿದ್ದಾನೆ. ನಾನಾಗ್ಲೇ ಹೇಳಿದಲ್ಲ, ಕತೆ ಎಟ್ಟುಂಡು ಅವನ ಚೂರು ಕೂರುನು ಅಂತ. ಅದೇ ತರ ಉಡುಪಿಗೆ ಹೋಗಿ ನಾನು ಸುಪಾರಿ ಕೊಡುದು ಅಂತ ಹೇಳಿದ್ರೆ, ಅಲ್ಲ, ನಾನು ಉಡುಪಿಗೆ ಒಂದೆರಡು ಸಲ ಹೋಗಿದ್ದೀನಿ. ಯಾವ ಗೊತ್ತಾ, ನಾನೊಂದು TV ಚಾನಲ್ಗೆ ಜಾಬಿಗೆ ಅಂತ ಒಂದ್ಸಲ ಹೋದೆ, ನಂಗೆ ಅದು ಇಷ್ಟ ಆಗ್ಲಿಲ್ಲ, ಬಂದೆ. ಮತ್ತೊಂದ್ಸಲ ಯಾವಾಗ ಮೊನ್ನೆ ಬಾರ್ಕೂರಿಗೆ ಹೋದಾಗ ಉಡುಪಿಗೆ ಹೋಗಿದ್ದೇನೆ. ಅದು ಬಿಟ್ಟರೆ ನಾನು ಉಡುಪಿಗೆ ಜೀವಿತನೇ ಹೇಳ್ತೇನೆ, ನಾನು ಜೀವಿತನ ಹತ್ರ ಕೇಳ್ತೇನೆ ತುಂಬಾ ಸಲ ಉಡುಪಿಗೆ ಹೋಗುವಾಗ ನನ್ಗೆ ಆ ರೂಟ್ ಯಾವುದು ಹಾಗೆ ಹೇಗೆ ಅಂತ. ಇನ್ನು ಉಡುಪಿಗೆ ನಾನು ಹೋಗುದು ಹೌದಾ, ನನಗೆ ಮದ್ವೆ ಆಗಿದೆ, ಹೇಳೋರು ಕೇಳೋರು ಇದ್ದಾರೆ, ನನ್ಗೆ ಇದೇ ಕೆಲಸ ಅಲ್ಲ ಸುಪಾರಿ ಮಾಡ್ಕೊಂಡು. ಮತ್ತೊಂದು ಹೇಳಿದವನು ಅಲ್ಲಿ ಸ್ಟೇಷನ್ ಅಲ್ಲಿ, ಎಂತಪ್ಪ ನಂಗೆ ಅವರ ಮೇಲೆ ಏನು ಬೇಜಾರಿಲ್ಲ, ಅವನ ತಾಯಿ ಮೇಲೆ ಏನು ಬೇಜಾರಿಲ್ಲ. ಅವನ ತಾಯಿ ಊಟ ಮಾಡ್ತಿರ್ಬೇಕಾದ್ರಂತೆ ನಾನು ಎದೆ ಮೇಲೆ ಮೆಟ್ಟಿ ದೂಡಿ ಹಾಕಿದೆನಂತೆ. ಯಾವಾಗ ಗೊತ್ತಾ, ಯಾವಾಗ ಅವನು ಹೇಳಿದ್ದು? ಸಣ್ಣದಿರುವಾಗ, ನನಗೆ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಇರ್ಬೋದೇನೋ ಅಷ್ಟೇ. ಅದೊಂದು ಜಗಳ ಆಗಿತ್ತು ನಮ್ಮ ಮನೆಯಲ್ಲಿ, ಇಲ್ಲ ಅಂತ ಹೇಳಲ್ಲ, ನಾನು ಹೇಳ್ತೇನೆ ಅದು ವಿಷಯ ಹೇಳ್ತೇನೆ ನಿಮ್ಗೆ. ಅವನ ತಾಯಿ ನಮ್ಮನೇಲೇ ಇದ್ರು, ಓಕೆನಾ? ಅವನ ತಾಯಿ ನಮ್ಮನೇಲೇ ಇದ್ರು, ನನ್ನ ಅಮ್ಮನೇ ಸಾಕಿದ್ದಾರೆ, 1 ರೂಪಾಯಿ ತಕೊಂಡಿಲ್ಲ, ನನ್ನ ಅಮ್ಮನೇ ಸಾಕಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅದು ಯಾವುದೋ ಒಂದು ವಿಚಾರಕ್ಕಿದ್ದದ್ದು, ಅದು ನಾನು ಮೆನ್ಷನ್ ಮಾಡೋದಿಲ್ಲ, ಓಕೆನಾ? ಸೊ ನಮ್ಮ ಮನೆಯಲ್ಲೇ ಇದ್ರು. ಇವನು ಕೂಡ ಬಿಟ್ಟಿ ಊಟ ಮಾಡ್ಲಿಕ್ಕೆ ಬಂದ, ಹಾಗೇನೆ ಹೇಳ್ತಾನೆ, ಇಲ್ಲದಿರ ಊಟ ಮಾಡಿದನ್ನ ಹೇಳ್ಬಾರ್ದಂತೆ, ಬಟ್ ಇಂಥ ವ್ಯಕ್ತಿಗಳಿಗೆ ಹೇಳಲೇಬೇಕು. ಇವನು ಇವನ ಹೆಂಡತಿ ಬಿಟ್ಟಿ ಊಟ ಮಾಡ್ಲಿಕ್ಕೆ ಬಂದ್ರು, ನನ್ನಮ್ಮ ಚಾ ಕುಡೀರಿ ಅಂತ ಹೇಳಿದ, ನೀನ್ ಯಾರಿಗ ಹೇಳುದು ಅಂತ ಹೇಳಿ ಪೆಟ್ಟಿಗೆ ಬಂದ. ಪೆಟ್ಟಿಗೆ ಬಂದಾಗ ನನ್ನಮ್ಮ ಕಾಲರ್ ಹಿಡಿದಿದ್ದಾರೆ, ಅದಿಲ್ಲ ಅಂತ ಹೇಳುದಿಲ್ಲ. ಪೆಟ್ಟಿಗೆ ಬಂದಾಗ ಯಾರು ಸುಮ್ಮನೆ ಇರ್ತಾರೆ, ಅವಳು ಇವಳು ಅಂತ ಹೇಳಿದ್ರೆ ಹೌದಲ್ವಾ? ನನ್ನ ಅಮ್ಮ ಕಾಲರ್ ಹಿಡ್ದಿದ್ದಾರೆ. ಕಾಲರ್ ಹಿಡ್ಬೇಕಾದ್ರೆ ಅವನು ನನ್ನ ಅಮ್ಮನನ್ನ ಕತ್ತಿ ಹಿಡಿದು ಸಾಯಿಸ್ಲಿಕ್ಕೆ ಬಂದ. ಸಾಯಿಸ್ಲಿಕ್ಕೆ ಬರುವಾಗ ನಾನ್ ಹೇಳಿದ್ದೇನ್ ಗೊತ್ತಾ, ನೋಡು ನೀನು ನನ್ನ ಅಮ್ಮನನ್ನ ಸಾಯಿಸಿದ್ರೆ ಇಲ್ಲಿ ನಿನ್ನ ಅಮ್ಮ ಇದ್ದಾರೆ, ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಿದೆ ಅಂತ ಹೇಳಿದ್ದೇನೆ, ನಂಗೆ ನೆನಪುಂಟು. ಹಿಡ್ದಿರ್ಬೋದು, ದೂಡ್ಲಿಲ್ಲ, ಓಕೆನಾ? ಅವರು ಊಟ ಅಲ್ಲ, ಜಗಳ ಮಾಡುವಾಗ ಊಟ ಮಾಡುದು ಎಲ್ಲಿಗೆ? ಇದು ಮಾರ್ನಿಂಗ್ ಆದ ವಿಷಯ ಅಲ್ಲ. ಹೇಗೆ ಕತೆ ಕಟ್ತಾನೆ ನೋಡಿ. ಇದೇ ವಿಚಾರ ಸೇಮ್ ಟಾಪಿಕ್ ಒಂದ್ಸಲ comment ಅಲ್ಲಿ ಹೇಳಿದ್ದ, ನಂದೇ ಯೂಟ್ಯೂಬ್ ಅಲ್ಲಿ comment ಅಲ್ಲಿ, ಅದು ಕೂಡ ಫೇಕ್ ಐಡಿಯಲ್ಲಿ. ನಾನು ಆಗ್ಲೇ ಹೇಳಿದ್ದೆ ಇದು ಈ ವ್ಯಕ್ತಿ ಹೇಳೋದು ಅಂತ.
ಮೊನ್ನೆ ಸ್ಟೇಷನ್ ಅಲ್ಲಿ ಹೇಳುವಾಗ ನನಗೆ ಕನ್ಫರ್ಮ್ ಆಯ್ತು, ಇವನೇ ಕಂಪ್ಲೇಂಟ್ ಇದು comment ಕೂಡ ಹಾಕಿರೋದು ಅಂತ. ವಿಷಯ ಆದದಿಷ್ಟೇ, ನನ್ನ ತಾಯಿಯನ್ನ ಕತ್ತಿ ಹಿಡಿಬೇಕಾದ್ರೆ ಅವನ ನನ್ನ ತಾಯಿಯನ್ನ ನಾನು ಹಿಡ್ಕೊಂಡಿದ್ದಾನೆ. ಆದ್ರೆ ನಾನು ಏನು ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ನನ್ಗೆ ನನ್ನ ತಂದೆ ತಾಯಿ ಹೇಳಿಕೊಟ್ಟಿದ್ದಾರೆ, ದೊಡ್ಡವ್ರ ಹತ್ರ ಹೇಗಿರ್ಬೇಕು ಏನು ಎತ್ತ ಅಂತ. ಎಷ್ಟು ಬೇಕಾದ್ರೂ ಬೈವೆ, ಆದ್ರೆ ಬೇರೆ ವಿಚಾರ. ನನ್ನ ಬಾಯಲ್ಲಿ ಉಂಟಲ್ವಾ ಬೇಡದ ವರ್ಡ್ಸ್ ಎಲ್ಲ ಬರ್ಲಿಕ್ಕಿಲ್ಲ, ಅದು ಕೂಡ ನನ್ನ ಹಿರಿಯರಿಗೆ. ಆದ್ರೆ ಇವನಿಗೆ ನಾನು ಹೇಳ್ತೇನೆ, ಬೇಡದ ವಿಷಯನೇ ಹೇಳ್ತೇನೆ, ಬೇಡದೇ ವರ್ಡ್ ಯೂಸ್ ಮಾಡ್ತೇನೆ. ಬಟ್ ಇಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಉಂಟಲ್ಲ, ಸೊ ಅದಕ್ಕೋಸ್ಕರ ಸುಮ್ಮನಿದ್ದೇನೆ. ಇಲ್ಲಾಂದ್ರೆ ಬೇಡದೆ ಹೇಳ್ತೇನೆ, ನನ್ಗೂ ಗೊತ್ತಿದೆ ಮಾತಾಡ್ಲಿಕ್ಕೆ, ನನ್ಗೂ ಗೊತ್ತಿದೆ, ಆದ್ರೆ ನಾನು ಸುಮ್ಮನಿದ್ದೇನೆ. ಯಾಕೆ ಗೊತ್ತಾ? ನನ್ಗೂ ಒಂದು ಫ್ಯಾಮಿಲಿ ಇದೆ ಅಂತ, ಅವನಿಗೂ ಮಕ್ಕಳಿದ್ದಾರೆ ಅಂತ. ನಾನು ಹೇಳೋದು ನೋಡಿ, ನಾವು ಮಾಡಿದ ಪಾಪ ಎಲ್ಲಿಗೂ ಹೋಗೋದಿಲ್ಲ. ಈ ಡ್ಯಾಶ್ ಡ್ಯಾಶ್ ನನ್ನ ಮಗ ಇದ್ದಾನಲ್ಲ, ಅವನಿಗೆ ತಾಕತ್ತಿಲ್ಲ, ಅದಕ್ಕೆ ಅವನ ಹೆಂಡತಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅವನಿಗೆ ತಾಕತ್ತಿದ್ರೆ ಅವನೇ ಕಂಪ್ಲೇಂಟ್ ಕೊಡ್ಬೋದಿತ್ತು, ಅದು ಬೇರೆ ಪ್ರಶ್ನೆ ಅಲ್ಲ. ಕತ್ತೆ ಹೇಗೆ ಹೊಡೆದಿದ್ದಾನೆ. ನಾನು ದೊಡ್ಡಮ್ಮ ಊಟ ಮಾಡ್ತಿರ್ಬೇಕಾದ್ರೆ ಅವರ ಎದೆಗೆ ಹೋಗಿ ಮೆಟ್ಟಿ ಅವರನ್ನ ದೂಡಿದ್ನಂತೆ. ಅದು ಕೂಡ ನಾನು 5ನೇ 6ನೇ ಕ್ಲಾಸ್ನಲ್ಲಿ ಇರ್ಬೇಕಾದ್ರೆ. ನನ್ಗೆ ಎಟಕ್ತದ ಕತೆ ಹೇಳ್ಬೇಕು, ನಂಬುವಾಗಿರ್ಬೇಕು ಕತೆ ಹೇಳುದಾದ್ರೆ. ಎಂತ ಹೇಳುದು, ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಸುಳ್ಳು ಹೇಳ್ಬೇಕು, ನಂಬುವಾಗಿರ್ಬೇಕು. ಈ ತರ ಸುಮ್ಮನೆ ಸುಮ್ಮನೆ ನಂಬಲಾರದಂತಹ ಸುಳ್ಳುಗಳನ್ನ ಹೇಳ್ಬಾರ್ದು. ಏನ್ ಹೇಳ್ತೀರಾ? ಮತ್ತೆ ಅವನು ಎಜುಕೇಟೆಡ್ ಕೂಡ ಅಲ್ಲ, ಓಕೆನಾ? ಎಜುಕೇಟೆಡ್ ಕೂಡ ಅಲ್ಲ ಆ ವ್ಯಕ್ತಿ. ಅವನಿಗೆ ಕರೆಕ್ಟ್ ಆಗಿ ಓದ್ಲಿಕ್ಕೆ ಬರುದಿಲ್ಲ. ಅದಕ್ಕೆ ಮೊನ್ನೆ ಜೀವಿತ ಕನ್ನಡ ಟೈಪಿಂಗ್ ಮಾಡಿ ಕಳಿಸಿದ್ಲು, ಓದ್ಲಿಕ್ಕೆ ಬರ್ಲಿ ಅಂತ. ಅದನ್ನ ಟೈಪ್ ಮಾಡ್ಲಿಕ್ಕೆ ಸಹ ಗೊತ್ತಿಲ್ಲ, ವಾಯ್ಸ್ ಮೆಸೇಜ್ ಬಂದಿದೆ ಅವನು. ಅಂತಹ ವ್ಯಕ್ತಿ ನಮ್ಗೆ ಹೇಳಿಕೆ ಬರ್ತಾನ ಅವನು. ನಾನ್ ಮೊನ್ನೆ ಸ್ಟೇಷನ್ ಅಲ್ಲಿ ಕೂಡ ಹೇಳಿದೆ, ಅವ್ರು ಹೇಳಿದ್ರು ಯಾಕೆ ಇದು ಸುದ್ದಿ ಬೇಡ ಬಿಟ್ಬಿಡಿ ಅಂತ. ಬಿಟ್ಬಿಡ್ತೇನೆ. ನನ್ನ ತಾಯಿ ಹತ್ರ ಬಂದವನು ಕ್ಷಮೆ ಕೇಳಿ, ನನ್ನ ತಮ್ಮ ಡಿಸೆಂಬರ್ಗೆ ಸಾವಾಗುತ್ತೆ ಅಂತ ಹೇಳಿದ್ರಲ್ಲ, ಅದನ್ನ ಪದೇ ಪದೇ ಹೇಳಿ ಹೇಳಿ ಕೊರಗ್ತಿದ್ದಾರೆ, ಅದಕ್ಕೆ ಬಂದು ಸಾರಿ ಕೇಳಿ, ಈ ವಿಷಯ ಇಲ್ಲಿಗೆ ಕ್ಲೋಸ್. ಅವನು ಸಾರಿ ಕೇಳಲಿಕ್ಕೆ ರೆಡಿ ಇಲ್ಲ. ತಪ್ಪು ಮಾಡಿದಾನಂತೆ, ಅಲ್ಲಿ ಒಪ್ಪಿಕೊಂಡ, ಹೌದು ನಾನು ಹೇಳಿದ್ದೇನೆ ಅಂತ. ಸಾರಿ ಕೇಳೋದಕ್ಕೆ ಏನಾಗ್ಲಿಕ್ಕೆ ಉಂಟು, ಒಂದು ಕ್ಷಮೆಯಲ್ಲಿ ಎಲ್ಲ ಮುಗೀತದಲ್ವಾ? ಅದಕ್ಕೆ ನಾನು ಹೇಳಿದೆ, ಹಾಗಾದ್ರೆ ನಾನು ಕೂಡ ಈ ವಿಷಯವನ್ನು ಬಿಡೋದಿಲ್ಲ, ನಾನು ಪದೇ ಪದೇ ಹೇಳ್ತಾನೆ ಇರ್ತೇನೆ, ಇನ್ನು ವರ್ಷ ವರ್ಷ ಹೇಳ್ತಾನೆ ಹೋಗ್ತೇನೆ. ನನ್ನ ತಮ್ಮನ ತೀರದ ದಿವಸ ಹೇಳ್ತೇನೆ, ನನ್ನ ತಮ್ಮನ ಹುಟ್ಟಿದ ಹಬ್ಬದ ಹೊತ್ತು ಹೇಳ್ತೇನೆ. ನಮ್ಗೆ ಆ ನೋವಿದೆ, ನಾವು ನೋವು ಎಲ್ಲೂ ಕೂಡ ಹೋಗುದಿಲ್ಲ. ಈಗ ಪ್ರತಿಯೊಂದು ಮನೇಲಿ ಕೂಡ ಅಷ್ಟೇ, ಅವರ ಮನೇಲಿ ಯಾರಾದ್ರೂ ಅವ್ರನ್ನ ಕಳ್ಕೊಂಡ್ರೆ ಆ ನೋವು ಎಲ್ಲಿ ಹೋಗುದಿಲ್ಲ. ಅದ್ರಲ್ಲೂ ಕೂಡ ಇಂಥ ವಿಷಯಗಳಲ್ಲೆಲ್ಲ ನೋವು ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ಇವನು ನಮ್ಗೆ ಹೇಳ್ತಾನಲ್ವಾ? ಮತ್ತೊಂದೊಂದು ವಿಷಯ ಹೇಳಿದ, ಅವನು ಸರಿ ಇದ್ದಾನಂತೆ, ಅವನು ಸರಿ ಇದ್ದದಕ್ಕೆ ಅವನ ಫ್ಯಾಮಿಲಿ ಎಲ್ಲ ಹೋಗಿ ಅವನೊಟ್ಟಿಗೆ ಸೇರ್ಕೊಂಡಿದಾರಂತೆ. ನಾನು ಹೇಳೋದು, ನನಗೆ ಅಂತಹ ಕೆಟ್ಟ ಫ್ಯಾಮಿಲಿ ಬೇಡ, ನಮ್ಗೆ ಇದ್ದ ಫ್ಯಾಮಿಲಿಯೇ ಸಾಕು, ಓಕೆನಾ? ಕೆಟ್ಟ ಜನಗಳು ನಮ್ಗೆ ಬೇಡ, ಕೆಟ್ಟ ಫ್ಯಾಮಿಲಿ ಕೂಡ ನಮ್ಗೆ ಬೇಡ. ಯಾರಿದ್ದಾರೆ ಅಷ್ಟು ಸಾಕು, ನಮ್ ಜೊತೆ ತುಂಬಾ ಜನ ಇದ್ದಾರೆ ಅಷ್ಟೇ ಸಾಕು, ಊರಿನವರಿದ್ದಾರೆ ಅಷ್ಟೇ ಸಾಕು. ತಾಕತ್ತಿದ್ರೆ ನೀವು ಊರಿಗೆ ಬಾರೋ, ಊರಿಂದ ಬಿಟ್ಟು ಹೋದಿ ಅಲ್ವಾ, ಯಾವ ಕಾರಣಕ್ಕೆ? ಅದು ಕ್ವಶನ್ ನಂದು. ಊರಿಂದ ಬಿಟ್ಟು ಹೋದಿ ಅಲ್ವಾ, ಎಲ್ಲ ಕಳ್ಸಿದ್ರು.
ಅದಕ್ಕೆ ರೀಸನ್ ಕೊಡು ನೀನು. ನನ್ಗೆ ಹೇಳಿಕೆ ಬರ್ತೀಯಾ ಫ್ಯಾಮಿಲಿ ಇಲ್ಲ ಅಂತ? ಫ್ಯಾಮಿಲಿ ಇಲ್ಲ, ಇಷ್ಟೊಂದು ಫ್ಯಾಮಿಲಿ ಇದೆ ನೋಡು. ನಾನು ಡೈಲಿ ವ್ಲಾಗ್ಸ್ ಹಾಕ್ತೇನೆ, ಇಷ್ಟೊಂದು ಫ್ಯಾಮಿಲಿ ಇದೆ. ಫ್ಯಾಮಿಲಿ ಅಂತ ಹೇಳಿದ್ರೆ ರಕ್ತ ಸಂಬಂಧನೇ ಫ್ಯಾಮಿಲಿ ಆಗ್ಬೇಕು ಅಂತ ಇಲ್ಲ. ಯೂಟ್ಯೂಬ್ ಫ್ಯಾಮಿಲಿ ಇದೆ ನನ್ಗೆ, ಮೇನ್ ಆಗಿ ಅದು ಇದೆ. ಇಷ್ಟು ಫ್ಯಾಮಿಲಿ ಇದ್ದಾರೆ, ತಾಯಿ ಕುಟುಂಬ ಇದೆ, ತಂದೆಯ ಕುಟುಂಬ ಇದೆ, ನನ್ಗೆ ಸಹ. ಇದಕ್ಕೂ ಕೂಡ ನೀನ್ comment ಹಾಕ್ತಿ ಅಂತ ಗೊತ್ತು ನನ್ಗೆ. ಕೆಲವರಿಗೆ ಆಗ್ಬೋದು, ಇವಳೆಂತಪ್ಪ ಯೂಟ್ಯೂಬ್ ಅಲ್ಲಿ ಬಂದು ಈ ತರ ಬೊಬ್ಬೆ ಹಾಕ್ತಾಳೆ ಹಾಗೆ ಹೀಗೆ ಅಂತ. ಜಸ್ಟ್ ನನ್ನ ನೋವನ್ನ ಹೇಳ್ತಾ ಇದ್ದೇನೆ ಅಷ್ಟೇ. ಇದು ಯೂಟ್ಯೂಬ್ ಇಂದಲೇ ಸ್ಟಾರ್ಟ್ ಆದಂತಹ ಪ್ರಾಬ್ಲಮ್. ಸೊ ಅದಕ್ಕೆ ಯೂಟ್ಯೂಬ್ ಅಲ್ಲೇ ನಾನು ಇದಕ್ಕೆ ಆನ್ಸರ್ ಮಾಡ್ತಾ ಇದ್ದೇನೆ, ಬೇರೆ ನನ್ಗೆ ದಾರಿ ಇಲ್ಲ. ಸೊ ಅದಕ್ಕೋಸ್ಕರ, ಯಾಕಂತ ಹೇಳಿದ್ರೆ ಯೂಟ್ಯೂಬ್ ವಿಚಾರಕ್ಕೆ ಅವನು ಕಂಪ್ಲೇಂಟ್ ಕೊಟ್ಟಿರೋದು, ನಾನು 60,000 ರೂಪಾಯಿ ಕೊಟ್ಟು ಸುಪಾರಿ ತಕೊಂಡಂತೆ. ಅಲ್ಲ, ನನ್ಗೆ ಆಗಿದ್ದು, ನಾನು ಮನೆಯವರ ಹತ್ರ ಎಲ್ಲ ಮಾತಾಡಿದೆ. ಅಲ್ಲ, ನನ್ನ ಹತ್ರ 60,000 ಇರ್ತಿದ್ರೆ ಐಫೋನಿಗೆ ನಾನು ಫುಲ್ ಕ್ಯಾಶ್ ಹಾಕಿ ತಗೊಳ್ತಾ ಇದ್ದೆ, EMI ಮಾಡ್ತಾ ಇರ್ಲಿಲ್ಲ. ಒಂದೊಂದು ಹೇಳ್ಬೇಕು ಕತೆಗಳನ್ನು, ಈ ತರ ಅಲ್ಲ. ನಿಜವಾಗಿ ನಾನು ಹೇಳ್ತೇನೆ, ಆ ವ್ಯಕ್ತಿ ನೋಡ್ತಾ ಇದ್ರೆ ನಾನು ನಿನ್ಗೆ ಹೇಳ್ತಾ ಇರೋದು ಸಪ್ರೇಟ್ ಆಗಿ ನಿನ್ನೊಬ್ಬನಿಗೆ, ನನ್ಗೆ ಹೇಳಿ ದ್ವೇಷ ಇರೋದು ನಿನ್ನೊಬ್ಬನ ಹತ್ರ ಮಾತ್ರ. ಯಾಕೆಂತ ಹೇಳಿದ್ರೆ ನೀನ್ ನನ್ನ ತಮ್ಮನಿಗೆ ಆ ತರ ಹೇಳಿದ್ಯಲ್ವಾ? ಪ್ರತಿಯೊಂದು ರೆಕಾರ್ಡ್ಸ್ ಇದೆ ನನ್ನ ಹತ್ರ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಡಿಸೆಂಬರ್ ಒಳಗೆ ಸಾವಾಗುತ್ತೆ ಅಂತ ಹೇಳಿದ, ಜನವರಿಗೆ ಸಾವಾಯ್ತು. ಮತ್ತೆ ಅಂತ ಹೇಳಿದ, ನಾನೇ ಹೊಡ್ಕೊಂಡು ಹೋಗಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಅವನಿಗೆ FIR ಹಾಕಿಸ್ತೇನೆ, ಅವನಿಗೆ ಗೌರ್ಮೆಂಟ್ ಕೆಲಸ ಸಿಗದಾಗೆ ಮಾಡ್ತೇನೆ. ಅವನು ಆರ್ಮಿಗೆ ಹೋಗ್ಬೇಕು ಅಂತ ಇದ್ದಲ್ಲ, ಅದಕ್ಕೆ ಹೇಳಿದವನು ಗೌರ್ಮೆಂಟ್ ಕೆಲಸ ಸಿಗದಾಗೆ ಮಾಡ್ತೇನೆ, ಇಷ್ಟೆಲ್ಲ ಹೇಳಿದವನು. ನೋಡಿ, ನಮ್ಗೆ, ನಾನು ನಿಜವಾಗಿ ಹೇಳ್ತೇನೆ, ನಮ್ಗೆ ಸಣ್ಣ ವಯಸ್ಸಿಂದಲೂ ಕೂಡ ಇವ್ರು ಈ ತರ ಇದೇ ತರ, ಇದೊಂದು ಫ್ಯಾಮಿಲಿ, ಒಂದು ಫ್ಯಾಮಿಲಿ, ಬೇರೆ ಎಲ್ಲ ಅಂತ ಹೇಳುದಿಲ್ಲ, ಇದೊಂದು ಫ್ಯಾಮಿಲಿ ಹೀಗೇನೆ ಬರುದು, ಜಗಳ ಮಾಡುದು, ನನ್ನ ಅಮ್ಮನಿಗೆ ಹೊಡೆಯೋದು ಬಡಿಯೋದು, ಮತ್ತೆ ಬಂದು ಅಮ್ಮ ಕ್ಷಮಿಸಿ ಅಂತ ಹೇಳಿ ಕಾಲಿಗೆ ಬೀಳುದು. ಈ ನಾಚಿಕೆಟ್ಟ ಸಂಸಾರ ಇದ್ದಾರಲ್ಲ, ಇಂತಹ ನಾಚಿಕೆಟ್ಟ ಸಂಸಾರ ಇಂಥವರನ್ನು ಯಾವತ್ತೂ ನಂಬಾರದು. ನಾವೆಲ್ಲ ಸಣ್ಣವ್ರು ಗೊತ್ತಾಯ್ತಾ? ನನ್ನ ಅಮ್ಮ ಅಂತ ಹೇಳ್ತಾರೆ ದಾನಶೂರ ಕರ್ಣ, ಯಾರಾದ್ರೂ ಕ್ಷಮೆ ಕೇಳಿದ್ರೆ ಆವಡಮ್ಮ ಅಂತ ಹೇಳಿ ಅಲ್ಲಿಗೆ ಬಿಟ್ಟು ಬಿಡುವವರು ಅಂತ ಎಂತ ಹೇಳ್ತಾರೆ, ಸಾಧು ನನ್ನ ಅಮ್ಮ, ಅದಕ್ಕೆ ಕ್ಷಮಿಸಿ ಬಿಡ್ತಾ ಇದ್ರು. ಇವ ಮತ್ತೆ ರಿಪೀಟ್ ಒಂದು 4-5 ಸಲ ಆಯ್ತು ನಮ್ಮ ಮನೇಲಿ ಜಗಳ ಇದೇ ತರ ಆಗಿ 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 ಈಗ ನಮ್ಗೆ ಗೊತ್ತಾಯ್ತು, ನನ್ನ ತಮ್ಮನ ಸಾವಿನ ತನಕ ಬಂತು. ಸೊ ಆದ ನಂತರ ನಾವು ಈ ಒಂದು ಫ್ಯಾಮಿಲಿಯನ್ನ ಬಿಟ್ಟೇ ಬಿಟ್ವಿ. ಸೊ ಅವರೊಟ್ಟಿಗೆ ಬೇರೆ ಫ್ಯಾಮಿಲಿ ಸೇರ್ಕೊಂಡ್ರೆ ಅದು ನನ್ಗೆ ಬೇಡ. ಯಾಕಂತ ಹೇಳಿದ್ರೆ ಕೆಟ್ಟವರು ಜೊತೆ ಕೆಟ್ಟವರೇ ಇರ್ತಾರಂತ ಹೇಳ್ತಾರಲ್ಲ, ಅದೇ ಅಂತ ಹೇಳ್ಬೋದು. ಓಕೆನಾ? ಅದು ಅವರಿಗೆ ಅರ್ಥ ಆಗ್ಬೋದು, ಅವರಿಗೆ ಬಂದಾಗ ಅದು ಅರ್ಥ ಆಗ್ಬೋದು ಅವರಿಗೆ. ಇದೊಂದು ವಿಚಾರವನ್ನ ಹೇಳ್ಬೇಕಿತ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಹೇಳಿರೋದು. <laughs> ಈಗ್ಲೂ ನಂಗೆ ನಗು ಬರೋದು ಒಂದೇ ವಿಚಾರ, ಸುಪಾರಿ ಸುಪಾರಿ. ನನ್ಗೆ ಶಾಕ್, ಪುಸ್ಕ ಅಂದ್ರೆ ಹಿಡಿದಾನೆ, ಇಂಥ ಸುಳ್ಳು ಹೇಳುದಾ ಅಂತ. ಮತ್ತೆ ಅವನ ಹೆಂಡತಿ ಎಂತದಪ್ಪ ಹೇಳಿದ್ದು, ಕಿರಿಕಿರಿ ಆಗ್ತದಂತೆ, ಎಲ್ಲರೂ ಕಳಿಸ್ತಿದಾರಂತೆ. ತನ್ನ ಗಂಡನ ಗನಂದಾರಿ ಕೆಲಸವನ್ನ ಕಳಿಸಿದ್ರೆ ಕಿರಿಕಿರಿ ಅಲ್ಲ, ಬೇಜಾರಾಗ್ಬೇಕು, ಕಿರಿಕಿರಿ ಅಲ್ಲ ಅಂತ ಗಂಡನಿಗೆ ಬುದ್ಧಿ ಹೇಳ್ಬೇಕು. ಇವಳಿಗೆ ಬುದ್ಧಿ ಹೇಳಲಿಕ್ಕೆ ಸಹ ಅಹಂಕಾರ ಬಿಡುದಿಲ್ಲ.
ನಾನು ರೆಸ್ಪೆಕ್ಟೇ ಕೊಡುದಿಲ್ಲ. ಯಾಕೆ ಗೊತ್ತಾ? ಅದೇ ರಕ್ಕಸನ ಹೆಂಡತಿದ್ದಾಳಲ್ವಾ, ನನ್ನ ತಾಯಿ ಮಗಳ ತರ ನೋಡ್ಕೊಂಡವರು. ನಾನು ಎಲ್ಲ ವಿಚಾರವನ್ನ ಹೇಳ್ಬಾರ್ದು, ಬಟ್ ನನ್ಗೆ ಇವತ್ತು ಬರ್ತಾ ಇರುವಂತ ಸಿಟ್ಟಲ್ಲಿ ಉಂಟಲ್ಲ, ಎಲ್ಲವನ್ನ ಹೇಳಿಬಿಡು ಅಂತ ಆಗ್ತದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇಷ್ಟರವರೆಗೆ ನನ್ಗೆಲ್ಲೂ ಕೂಡ ಹೇಳಿಲ್ಲ, ಈಗ ಹೇಳ್ತಿದ್ದೇನೆ ನೋಡಿ. ಅದೇ ವ್ಯಕ್ತಿ, ಇದು ನನ್ನ ಫ್ಯಾಮಿಲಿಯವರು ತುಂಬಾ ಜನ ನೋಡ್ತಾರೆ ಅಂತ ಗೊತ್ತು. ಸೊ ಅದಕ್ಕೋಸ್ಕರ ಎಲ್ರಿಗೂ ಗೊತ್ತಿರ್ಲಿ, ನಿಮ್ಮನ್ನ ಬಂದು ಹಾಗೆ ಹೀಗೆ ಅಂತ ಹೇಳಿ ಮಂಗ ಮಾಡೋದು ಅವನ ಬುದ್ಧಿ. ಮೊನ್ನೆ ಜೀವಿತನ ಹೇಳ್ತಿದ್ದಾರೆ ನನ್ನ ಹತ್ರ, ಅವನು ಹೇಳುವ ರೀತಿ ನೋಡಿದ್ರು ಉಂಟಲ್ಲ ಅಕ್ಕ, ಎಲ್ಲ ನಂಬು ಆಗಿತ್ತು, ನೀವು ಮೊದ್ಲೇ ನನ್ನ ಹತ್ರ ಎಲ್ಲ ಹೇಳಿದ್ರಿಂದ ಆಯ್ತು, ಇಲ್ಲದಿದ್ರೆ ನನ್ಗೂ ಕೂಡ ಗೊತ್ತಿರ್ಲಿಲ್ಲ, ನಾನು ಸತ್ಯ ನಂಬ್ತಾ ಇದ್ದೆ, ನನ್ನ ತಂಗಿ ತರ ಹಾಗೆಲ್ಲ ಹೇಳಿದಂತ ಅವನು ಗೊತ್ತಾ. ಅದೇ ತರ ಎಲ್ಲರನ್ನು ಕೂಡ ಮಂಗ ಮಾಡುದು. ಸೊ ಅದಕ್ಕೋಸ್ಕರ ಎಲ್ರಿಗೂ ಗೊತ್ತಿರ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಅವನ ಹೆಂಡತಿಯನ್ನ ನನ್ನ ತಾಯಿ ಮಗಳ ತರ ನೋಡ್ಕೊಂಡವರು, ಮಗಳ ತರ, ಸ್ವಂತ ಮಗಳ ತರ, ಯಾವತ್ತೂ ಸೊಸೆ ಅಂತ ನೋಡ್ಕೊಂಡವರಲ್ಲ, ಸ್ವಂತ ಮಗಳ ತರ ನೋಡ್ಕೊಂಡ್ರು. ಎಲ್ಲ ಇದು ಹೇಳಿಕೊಟ್ರು, ಗುಗ್ಗು ಗುಗ್ಗು ತರ ಇದ್ಲು ಅವಳು, ಎಲ್ಲವನ್ನ ಹೇಳಿಕೊಟ್ರು. ಈಗ ನೋಡಿ, ಈಗ ಅವಳಿಗೆ ಗುರ್ತುಂಟ? ಹಾ, ಗುರ್ತುಂಟ? ಅಷ್ಟಿದ್ರೆ ಗಂಡನಿಗೆ ಬುದ್ಧಿ ಹೇಳಿ ಸರಿ ಮಾಡ್ಬೋದಿತ್ತಲ್ಲ. ಗಂಡನೊಟ್ಟಿಗೆ ಸೇರ್ಕೊಂಡು ಇವಳು ಕೂಡ ಅದ್ರ ಗಂಡನ ತಪ್ಪಿನಲ್ಲಿ ಶಾಮೀಲಾಗೋದು, ಇದೇ ಕೆಲಸ. ಯಾಕೆ? ಆ ಹೇಳಿಕೆ ಹೋದ್ರುಂಟಲ್ಲ, ತುಂಬಾ ಉಂಟು ನನಗೆ ಕೂಡ, ತುಂಬಾ ಹೇಳಿಕೆ ವಿಷಯ ಉಂಟು. ಒಬ್ಬ ವ್ಯಕ್ತಿಯ ಎಂತ ಬೇಡ, ಅದು ನಾನು ಹೇಳುದಿಲ್ಲ, ಅದೇ ಅವನದೇ ಫ್ಯಾಮಿಲಿ, ಹೆಲ್ಪ್ ಮಾಡಿದೆಲ್ಲ ಹೇಳ್ಬಾರ್ದಂತೆ, ಅದಕ್ಕೆ ಎಂತ ಫಲ ಸಿಗುದಿಲ್ಲ ಅಂತೆ ಹೆಲ್ಪ್ ಮಾಡಿದನ್ನ ಹೇಳಿದ್ರೆ. ಅದಕ್ಕೆ ನಾನು ಹೇಳುದಿಲ್ಲ, ದೊಡ್ಡ ಹೆಲ್ಪೇ ಹೇಳುದಿಲ್ಲ. ನಮ್ಮ ಹತ್ರ ಇಲ್ಲದಿದ್ರು ನಾವು ಹೆಲ್ಪ್ ಮಾಡ್ಲಿಕ್ಕೆ ಹೋಗಿದ್ದೇವೆ, ಅದು ನಮ್ಮ ತಪ್ಪು ಅಂತ ಹೇಳ್ಬೋದು ಅಷ್ಟೇ. ತಪ್ಪು ಅಂತ ಹೇಳ್ಬೋದು. ಅವಳಿಗೆ ಮದುವೆ ಟೈಮಲ್ಲಿ ಸೀರೆ ತಕೊಳ್ಳಿಕ್ಕೆ ಇದಿರ್ಲಿಲ್ಲ, ಅಮ್ಮ ಹೇಳಿದ್ರಿಂದ ನಾನು ಹೋಗಿ ಸೀರೆ ತೆಗೆದು ಕೊಟ್ಟೆ. ಈ ವ್ಯಕ್ತಿಯ ಎಂತ ಅತ್ತಿಗೆ ಆಗ್ಬೇಕು, ಅತ್ತಿಗೆ ಅಂತ ಹೇಳಿದ್ರೆ ಬೇಡ, ನಾನು ಹೇಳುದಿಲ್ಲ, ಅದು ಗೊತ್ತಾಗ್ಬೋದು, ಯಾರು ಫ್ಯಾಮಿಲಿ ಇದ್ದಾರೆ ಅವರಿಗೆ ಗೊತ್ತಾಗ್ಬೋದು. ಬೇಡ, ಕೊಟ್ಟ ಫಲ ಸಿಗುದಿಲ್ಲ ಅಂತೆ, ಅದಕ್ಕೋಸ್ಕರ ನಾನು ಅದನ್ನ ಹೇಳುದಿಲ್ಲ ಬಿಡಿ. ಸೊ ಆ ವ್ಯಕ್ತಿ ಹತ್ರ ನಾನು ಒಂದೇ ಹೇಳುದು, ನಿಂಗೆ ತಾಕತ್ತಿದ್ರೆ ನೀನು ಡ್ಯಾಶ್ ಡ್ಯಾಶ್ ನನ್ನ ಮಗನಿಗೆ ಹುಟ್ಟಿದುಂತಾದ್ರೆ ಆ ಸಾಕ್ಷಿಯನ್ನ ತಕೊಂಡ್ ಬಾ. ಯಾರು ನಾನು ಸುಪಾರಿ ಕೊಟ್ಟಿದ್ದೀನಿ ಅಂತಲ್ವಾ, ಆ ಸಾಕ್ಷಿಯನ್ನ ತಕೊಂಡ್ ಬಾ, ಆಗ ನೀನ್ ಗಂಡ್ಸಂತ ಒಪ್ಕೊಳ್ತೇನೆ. ನನ್ ಮಗನೇ, ನಂಗೆ ಬರುವಂತ ಸಿಟ್ಟಲ್ಲಿ ಉಂಟಲ್ಲ, ಕೆಲವರಿಗೆ ಕಾಮಿಡಿ ಅನ್ಸ್ಬೋದು ನಾನು ಈ ತರ ಎಲ್ಲ ಮಾಡ್ತಾ ಇರೋದು, ತುಂಬಾ ಖುಷಿಯಲ್ಲಿ ನಗರ್ತಾ ನಗರ್ತಾ ಮಾತಾಡ್ತಾ ಇದ್ದೆ, ನನ್ಗೇನು ಬೈಲಿಕ್ಕೆ ಗೊತ್ತಿಲ್ಲ ಅಂತ ಅನ್ಕೊಂಡಿರ್ಬೋದು. ಬಟ್ ನಾನು ಜೋರಿಗೆ ಜೋರಿದ್ದೇನೆ, ಪಾಪಕ್ಕೆ ಪಾಪ, ಹ್ಯಾಪಿಗೆ ಹ್ಯಾಪಿ ಕೂಡ ಇರ್ತೇನೆ. ಅದೇ ನನ್ನ ಮನೆಯವರ ವಿಚಾರಕ್ಕೆ ಬಂತು, ನಮ್ಮ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನಾನು ಸುಮ್ಮನೆ ಬಿಡುವ ಮಗಳಲ್ಲ. ನಿನ್ನ ತರ ಹೆದ್ರುಕೊಂಡು ಹೆಂಡತಿ ಹತ್ರ ಕಂಪ್ಲೇಂಟ್ ಕೊಡುವಂತ ಅವಳಲ್ಲ. ನಾನೇ ಎದುರು ಹೋಗಿ, ಇಲ್ಲದಿದ್ರೆ ನನ್ಗೆ ಹೆಂಗ್ ಗೊತ್ತಾ, ನೀನ್ ಕಂಪ್ಲೇಂಟ್ ಕೊಟ್ಟಿ, ನನ್ನ ಗಂಡ ನನ್ನ ಕರ್ಕೊಂಡು ಬರ್ಬೋದಿತ್ತು ನಂಗೆ, ನಾನ್ ಕರ್ಕೊಂಡು ಬರ್ಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ವಿಷಯ ಹೇಳಿದೆ, ಹೀಗೆ ಹೀಗೆ ಅಂತ, ಹೋಗು ಪರವಾಗಿಲ್ಲ ಅಂತ. ನನ್ನ ಗಂಡನ್ ನನಗೆ ನನ್ನ ಮೇಲೆ ಅಷ್ಟು ಧೈರ್ಯ, ಇವಳು ಏನಿದ್ರು ಫೇಸ್ ಮಾಡ್ತಾಳೆ ಅಂತ. ನಾನು ಜೀವಿತ ಇಬ್ರೇ ಬಂದ್ವಿ, ನೀನು ನೀನು ನಾಚಿಕೆ ಆಗ್ಬೇಕು ನಿಂಗೆ. ಹೆಂಡತಿ ಹತ್ರ ಕಂಪ್ಲೇಂಟ್ ಕೊಟ್ಟು ಹೆಂಡತಿಯನ್ನು ಕರ್ಕೊಂಡು ಬಂದಿದ್ದೇವೆ, ನಾಚಿಕೆ ಆಗ್ಬೇಕು ನಿಂಗೆ. ನಾವಿಬ್ರು ಹೆಣ್ಮಕ್ಳಾಗಿ ಬಂದಿದ್ದೇವೆ. ಧೈರ್ಯ ನಮ್ಮ ಧೈರ್ಯ ಅದು, ನಮ್ಮ ತಾಕತ್ತದು. ನಿಂಗೆ ತಾಕತ್ತಿದ್ರೆ ಅಂತಾದ್ರೆ ಅದು ಯಾರೋ ಸುಪಾರಿ ಅಂತ ಹೇಳಿದೆಲ್ಲ ಉಡುಪಿ, ಕರ್ಕೊಂಡ್ ಬಾ, ಸಾಕ್ಷಿ ಸಮೇತ ಕರ್ಕೊಂಡ್ ಬಾ, FIR ಹಾಕ್ಲಿ ನಮ್ಮ ಮೇಲೆ, ಫೇಸ್ ಮಾಡ್ತೇವೆ. ತಪ್ಪು ಮಾಡಿದ್ರಲ್ವಾ ಹೆದರ್ಬೇಕು, ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಯಾಕೋ ಹೆದರ್ಬೇಕು? ಫ್ಯಾಮಿಲಿ ಅಂತ ಫ್ಯಾಮಿಲಿ ಅಂತ ಕೆಟ್ಟ ಫ್ಯಾಮಿಲಿ ನಮ್ಗೆ ಬೇಡ, ನಮ್ಗಿದ್ದ ಫ್ಯಾಮಿಲಿಯೇ ಸಾಕು. ತುಂಬಾ ಚೆನ್ನಾಗಿರುವಂತ ಫ್ಯಾಮಿಲಿ ಸಿಕ್ಕಿದೆ, ಯಾರ ದೃಷ್ಟಿ ಕೂಡ ಬೀಳದೆ ಇರ್ಲಿ ಅಂತ ಅನ್ಕೊಳ್ತಾನೆ. ಮತ್ತೊಂದಿಂತ ಮೊನ್ನೆ ಹೇಳಿದಪ್ಪ, ತಪ್ಪು ಮಾಡಿದವರಿಗೆ ಶಿಕ್ಷೆ ಸಿಗುತ್ತೆ ಅಂತ. ಯಾರಿಗೋ ಶಿಕ್ಷೆ ಸಿಗುದು? ಶಿಕ್ಷೆ ನಿಂಗೆ ಸಿಗ್ತಾ ಇದೆ ಅಂತ, ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಂಗೆ ಶಿಕ್ಷೆ ಸಿಗ್ತಾ ಇದೆ ಅಂತ. ನಮ್ಗೇನ್ ಗೊತ್ತಾ, ನಾನು ಒಂದು ಹೇಳ್ತೇನೆ, ಇಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರು ನಂಗೆ ತುಂಬಾ ಅನ್ಯಾಯ ಮಾಡಿದ್ದಾರೆ, ನನ್ನ ತಮ್ಮನಿಗೆ ಸಾವಿಗೆ ಕಾರಣ ಆಗಿದ್ದಾರೆ. ಆದ್ರೂ ಕೂಡ ನಾವು ಅವರಿಗೆ ಆಗ್ಬೇಕು ಅಂತ ತುಂಬಾ ಜನ ಹೇಳಿದ್ರು. ನಿಮ್ಗೆ ಯಾರಾದ್ರೂ ಏನಾದ್ರು ಮಾಡಿದ್ರೆ ಅದನ್ನ ಪೆಟ್ಟು ಅವರಿಗೆ ತಿರುಗಿಸಿ ಮಾಡ್ಲಿಕ್ಕೆ ಆಗ್ತದಂತೆಲ್ಲ, ಹಾಗೆ ಮಾಡಿ ಹಾಗೆ ಮಾಡಿ ಅಂತ. ಅಲ್ಲ, ನಾವು ಕೂಡ ಹಾಗೆ ಮಾಡಿದ್ರೆ ನಮ್ಗೆ ಅವ್ರಿಗೆ ಏನ್ ವ್ಯತ್ಯಾಸ ನೀವೇ ಹೇಳಿ, ಕರೆಕ್ಟ್ ಅಲ್ವಾ? ಸೊ ನೋಡುವವರೊಬ್ರು ಇರ್ತಾರೆ, ಎಷ್ಟು ದಿನ ಅಂತ ಆಟ, 1 ವರ್ಷನ, 2 ವರ್ಷನ, 10 ವರ್ಷನ, 20 ವರ್ಷನ, ಪರವಾಗಿಲ್ಲ. ಅವನಿಗೆ ಏಜ್ ಆದ ನಂತರ ಅದು ಆ ಪಾಪ ಹೋಗುದಿಲ್ಲ. ಆ ಪಾಪ ಎಲ್ಲೂ ಹೋಗುದಿಲ್ಲ. ನಾವು ಮಾಡಿದಂತ ಪಾಪ ಉಂಟಲ್ಲ, ಅವು ಇಂಚಿಂಚಿಗೂ ನಮ್ಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇವೆ, ದೇವರೇ ಶಿಕ್ಷೆ ಕೊಡ್ತಾರೆ ಅಂತ. ನಾವು ಕೊಡ್ಲಿ ಕೊಡ್ಲಿ ಅಂತ ಹೇಳುದಿಲ್ಲ, ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತೇವೆ ಅಷ್ಟೇ. ಇಂಥ ವ್ಯಕ್ತಿಗುಂಟಲ್ಲ, ಇಂತಹ ಅನ್ಯಾಯ ಮಾಡಿದ ಇಂಥದಕ್ಕೆ ಹೇಳ್ತಾರೆ ಇಂಥ ವ್ಯಕ್ತಿ ಉಂಟಲ್ಲ. ನಾನು ಯಾಕೆ ಈ ವಿಚಾರವನ್ನು ಹೇಳ್ತಾ ಇರ್ತೇನೆ ಅಂತ ಕೆಲವರು ಹೇಳ್ಬೋದು, ಅದೆಲ್ಲ ತಪ್ಪಲ್ವ ನೀವು ಹೇಳುದು ಹೇಗೆ ಅಂತ. ಅಂತವನಿಗೆ ಹಾಗೆ ಹೇಳ್ಬೇಕು, ಆ ರಕ್ಕಸನಿಗೆ ಉಂಟಲ್ವಾ ಅದೇ ತರ ಹೇಳ್ಬೇಕು. ಈಗ ಹೇಳ್ತಾ ಇದ್ದೇನೆ ನಾನು, ಮತ್ತೆ ಮತ್ತೆ ಹೇಳ್ತಿದ್ದೇನೆ, ನಿಂಗೆ ತಾಕತ್ತಿದ್ರೆ, ನಿನ್ನ ನಿಂಗೆ ಏನು ದಮ್ಮಿದ್ರೆ ಹೋಗು, ನೀನು ಯಾರದು ಉಡುಪಿಯವನಿದ್ದಾನಂತಲ್ವಾ ಸುಪಾರಿ, ಕರ್ಕೊಂಡ್ ಬಾ, ಸಾಕ್ಷಿ ಸಮೇತ ಕರ್ಕೊಂಡ್ ಬಾ. ನಾ ಸಾಕ್ಷಿ ಇಲ್ಲದೆ ಎಲ್ಲೂ ಕೂಡ ಮಾತಾಡೋದಿಲ್ಲ. ನೀನು ಸಾಕ್ಷಿ ಇಲ್ಲದೆ ಇದ್ದವರ ಹತ್ರ ಬಂದವರ ಹತ್ರ ಎಲ್ಲರ ಹತ್ರ ಹೇಳ್ತಾ ಇದ್ದೀಯ, ಸಾಕ್ಷಿ ಇಲ್ಲದೆ. ನನ್ನ ಹತ್ರ ಸಾಕ್ಷಿ ಇದ್ದು ಮಾತಾಡ್ತಿದ್ದೇನೆ. ಅದೇನ್ ಮಾಡ್ಕೊಳ್ತೀಯೋ ಮಾಡ್ಕೊ, ನಿನ್ ಗಂಡ್ಸೆ ಆಗಿದ್ರೆ ಹೋಗು, ಉಡುಪಿಯವನನ್ನ ಕರ್ಕೊಂಡ್ ಬಾ, ಸುಪಾರಿ ಮ್ಯಾನ್, ಸುಪಾರಿ ಕಿಲ್ಲರ್. ದಯವಿಟ್ಟು ಕ್ಷಮಿಸಿ, ಒಂದು ಯೂಟ್ಯೂಬ್ ನಂತಹ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ ಈ ಒಂದು ವಿಚಾರಕ್ಕೆ ಬಳಸ್ಕೊಂಡೆ ಅಂತ. ಯಾಕಂತ ಹೇಳಿದ್ರೆ ನಂಗೆ ನನ್ನ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದೆ ಇದರಿಂದಾಗಿ. ನನ್ನ ತಮ್ಮನ ಬಗ್ಗೆ ಹೇಳ್ಬೇಕು ಅಂತ ಆದಾಗ ನಿಮ್ಮ ಹತ್ರ share ಮಾಡ್ಕೊಳ್ಬೇಕು, ನನ್ನ ಮನಸ್ಸಿನ ಭಾರವನ್ನ ಇಳಿಸ್ಕೊಳ್ಬೇಕು ಅಂತ ಆದಾಗ ನಂಗೆ ಸಿಕ್ಕಿದಂತ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳಿದ್ರೆ ಯೂಟ್ಯೂಬ್. ನಾನು ಸ್ಟಾರ್ಟ್ ಮಾಡೋದಕ್ಕೆ ಕಾರಣನೇ ಅದೇ, ನನ್ನ ತಮ್ಮನ ಸಾವಿಗೆ ಒಂದು ಅದರ ಬಗ್ಗೆ ಹೇಳ್ಬೇಕು ಅನ್ನುವಂಥ ಕಾರಣಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಪದೇ ಪದೇ ನಾನು ಹೇಳ್ತಾನೆ ಇದ್ದೇನೆ. ಸೊ ಆ ಒಂದು ನೋವು ನಮ್ಗೆ ಖಂಡಿತ ಇದೆ. ನೆಕ್ಸ್ಟ್ ಜನವರಿ 2026ಗೆ 4 ವರ್ಷ ಆಗತ್ತೆ. ನಮ್ಗೆ ಈಗ್ಲೂ ಕೂಡ ಅವನ ಅಕ್ಕ ಎದ್ದೇಳಿಸಕ್ಕ ಎದ್ದೇಳಿಸಕ್ಕ ಅಂತ ಹೇಳ್ತಾ ಇದ್ದಂತ, ಹಾಸ್ಪಿಟಲ್ ಅಲ್ಲಿ ಹೇಳ್ತಾ ಇದ್ದಂತ ಈಗ್ಲೂ ನಂಗೆ ತುಂಬಾ ಬೇಜಾರಾಗುತ್ತೆ. ಅದು ಪ್ರತಿ ಸಲ ನಾವು ನೆನೆಸ್ಕೊಂಡು ನೆನೆಸ್ಕೊಂಡು ಅದ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ತೇವೆ, ಅದು ಎಲ್ಲಿಗೂ ಹೋಗುದಿಲ್ಲ, ಗೊತ್ತಾಯ್ತಾ?
ಎಂತ ಹೇಳ್ತಾರೆ, ತಾಯಿಗೆ ಯಾರಿಗೂ ಒಬ್ರೊಬ್ರಿಗೆ ಹೇಳದೆ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹಾಸ್ಪಿಟಲ್ಗೆ ಹೋಗುವಾಗಲೇ ಹೇಳಿದ್ದಾರೆ ಉಳಿಯುವಂತ ಜೀವ ಅಲ್ಲ ಅಂತ. ಆದ್ರೂ ಕೂಡ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ, ಅದ್ ನಾವು ನಮ್ಗೆ ಗೊತ್ತಿರತ್ತೆ, ಯಾರು ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿರ್ತಾರೆ, ತುಂಬಾ ಪ್ರೀತಿ ಪಾತ್ರರಾದ ವ್ಯಕ್ತಿಯನ್ನ ಕಳ್ಕೊಂಡಿರ್ತಾರೆ, ಅವರಿಗೆ ಗೊತ್ತದ್ರ ನೋವು. ಸೊ ಮತ್ತೊಮ್ಮೆ ಕೆಲವರು ಹೇಳ್ಬೋದು ಇದು ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ನಿಜನಾ ಹಾಗೆ ಹೀಗೆ ಅಂತ, ಇದರ ನಂಬುದಿಲ್ಲ ಅಂತ. ನಾನ್ ಸಹ ನಂಬ್ತಾ ಇರ್ಲಿಲ್ಲ. ಬಟ್ ಏನ್ ಗೊತ್ತಾ, ಸಾಕ್ಷಿಗಳು ನಂಬುವಾಗೆ ಮಾಡಿದೆ. ತೀರುವ ದಿವಸ ನಾನು ಪದೇ ಪದೇ ಹೇಳುದಾದ್ರೆ ನಿಮ್ಗೆ ಇವಳು ಎಂತ ಪದೇ ಪದೇ ಹೇಳ್ತಾಳೆ ಅಂತ ಆಗ್ಬೋದು. ಬಟ್ ಹೇಳ್ಬೇಕಾದಂತ ಸಂಗತಿ, ಯಾಕಂತ ಹೇಳಿದ್ರೆ ತುಂಬಾ ಜನ ಹೊಸಬ್ರು ಇರೋದ್ರಿಂದ ಹೇಳಿ ಹೋಗ್ತೇನೆ. 16 ಕೋಳಿಗಳು ಸಾಲಾಗಿ ಸತ್ತಿತ್ತು. ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿ ಹತ್ರ ಕೇಳಿದೆ, ಈ ಮಾಟ ಮಂತ್ರ ಭೂತ ದೆವ್ವ ಅದನ್ನೆಲ್ಲ ನಂಬುದಿಲ್ಲ ಅಂತೆ. ಆ ವ್ಯಕ್ತಿ ಹತ್ರ ಕೇಳಿದೆ ನಾನು, ನಮ್ಮ ಮನೇಲಿ ಹೀಗೆ ಹೀಗೆ ಆಗಿದೆ ಅಂತ. ಅದಕ್ಕೆ ಅವನು ಹೇಳಿದೆ ಅಂತ ಗೊತ್ತಾ, ಬ್ಲಡ್ ಟೆಸ್ಟ್ ಮಾಡ್ಬೇಕಂತೆ ಕೋಳಿಗೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಿತ್ತಂತೆ, ಏನಾದ್ರೂ ರೋಗ ಬಂದು ಸತ್ತಿರ್ಬೋದಂತೆ. ರೋಗ ಬಂದು ಸತ್ರೆ, ಈಗ ತುಳುನಾಡಲ್ಲಿ ಅಗೇಲು ಸೇವೆ ಅಂತ ಗೊತ್ತಿರ್ಬೋದು ನೀವು. ಅಗೇಲು ಸೇವೆ ಮಾಡುವಾಗ ಕೋಳಿಯ ಕತ್ತನ್ನ ಹೀಗೆ ಮಾಡ್ತಾರೆ, ಹಿಸುಕ್ತಾರೆ. ಅದೇ ಟೈಪಲ್ಲಿ ಸಾಯ್ಬೇಕಾ? ಕೋಳಿಗಳು ಸಾಲಾಗಿ ಸಾಯುವ ಬದಲು ಅಲ್ಲಲ್ಲಲ್ಲೇ ಸಾಯ್ಬೋದಿತ್ತಲ್ಲ ರೋಗ ಬರ್ತಿದ್ರೆ. ಇದು ಸಾಲಾಗಿ ಸತ್ತಿದೆ. ಕೋಳಿ ಕೋಳಿ ಮರಿಗಳು 16 18 ಏನಿತ್ತಂತೆ. ಹಾಗಾದ್ರೆ ನೀವೇ ಅನ್ಕೊಳ್ಳಿ ಏನಾಗಿರ್ಬೋದು. ದೈವ ಕೂಡ ಸೂಚನೆ ಕೊಟ್ಟಿದೆ, ಒಂದು ವಾರಕ್ಕಿಂತ ಮುಂಚೆ ದೈವದ ಏನು ಮೂರ್ತಿ ಕೆಳಗೆ ಬಿದ್ದಿದೆ. ಇಷ್ಟೆಲ್ಲ ಆಗುವಾಗ ನಾವು ಹೇಗೆ ಇದು ನ್ಯಾಚುರಲ್ ಡೆತ್ ಅಂತ ಹೇಳ್ಬೋದು, ನೀವೇ ಹೇಳಿ. ನಾನದು ಈ ಸ್ವಾಮೀಜಿ ಗೀಮೀಜಿ ಅದೆಲ್ಲ ನಾನು ನಂಬುವವಳೆಲ್ಲ. ಬಟ್ ಈ ವಿಚಾರ ಅಷ್ಟು ಸ್ಟ್ರಾಂಗ್ ಆಗಿದೆ, ಸ್ಟ್ರಾಂಗ್ ಎವಿಡೆನ್ಸ್ ಅಂತ ಹೇಳ್ತಾರಲ್ಲ ಅದೇ ತರ ಆಗಿದೆ. ನಂಬುವ ರೀತಿಯಲ್ಲಿದೆ, ನಂಬದೆ ಬೇರೆ ದಾರಿ ಇಲ್ಲ. ಅದು ಯಾರ್ಯಾರ ಮನೆಯಲ್ಲಿ ಆಗಿರ್ತದೆ ನೋಡಿ, ಅವರಿಗೆ ಗೊತ್ತಿರ್ಬೋದು. ಈ ಮೂಢನಂಬಿಕೆಗಳನ್ನ ಹೆಚ್ಚು ನಂಬ್ತಾರೆ ನೋಡಿ, ಮೂಢನಂಬಿಕೆಗಳನ್ನ ಹೆಚ್ಚು ನಂಬೋದಿಲ್ಲ ನೋಡಿ, ಅವರಿಗೆ ಇದು ಖಂಡಿತ ಅರ್ಥ ಆಗೋದಿಲ್ಲ. ಸೈನ್ಸ್ ಸೈನ್ಸ್ ಅಂತ ಹೇಳ್ತಾರೆ, ಬ್ಲಡ್ ಟೆಸ್ಟ್ ಕೊಡ್ಬೇಕಿತ್ತು ಅಂತ ಹೇಳ್ತಾರೆ. ಬ್ಲಡ್ ಟೆಸ್ಟ್ ಕೊಡೋದಿದ್ರೆ ನಾನು ಹೇಳೋದು ಒಂದೇ, ಕೋಳಿಗಳು ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಸಾಯ್ಬೋದಿತ್ತಲ್ವಾ? ಒಂದೇ ಕಡೆಯಲ್ಲಿ ಸಾಲಾಗಿ ಸಾಯ್ತಿತ್ತ? ಇಲ್ಲ. ನಮ್ಮ ಏನ್ ಹೇಳ್ತಾರೆ, ಎಷ್ಟು ವ್ಲಾಗ್ ಎಲ್ಲ ನೋಡುವಾಗ ಅನ್ಕೋಬಹುದು ತುಂಬಾ ಖುಷಿ ಖುಷಿಯಾಗಿರ್ತಾರೆ, ಇವರಷ್ಟು ಖುಷಿಗಳು ಯಾರು ಇಲ್ಲ, ಫ್ಯಾಮಿಲಿ ಇದ್ದಾರೆ ಹಾಗೆ ಹೀಗೆ ಅಂತ. ಬಟ್ ನಮ್ಮಲ್ಲೂ ನೋವುಗಳು ಇದೆ, ಅದನ್ನ ನಿಮ್ ಜೊತೆ share ಮಾಡ್ಕೊಂಡಿದ್ದೇವೆ ಅಷ್ಟೇ. ತುಂಬಾ ಜನರ ಮನೆಯಲ್ಲಿ ಈ ತರ ಪ್ರಾಬ್ಲಮ್ಸ್, ನೋವುಗಳು ಇದ್ದೇ ಇರುತ್ತೆ. ಅವ್ರು ಯಾರು ಹೇಳ್ಕೊಳ್ಳೋದಿಲ್ಲ, ಬಟ್ ನಾನಿಲ್ಲಿ ಹೇಳ್ಕೊಳ್ತಾ ಇದ್ದೇನೆ ಅಷ್ಟೇ. ಇದಕ್ಕೆ ಏನೇ ನೆಗೆಟಿವ್ಸ್ ಬರ್ಲಿ ನಾನು ಅದನ್ನ ಫೇಸ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಅಂಡ್ ಏನ್ ವಿಚಾರ ಇದೆ, ಸತ್ಯ ಸತ್ಯತೆ ಇದೆ, ಅದನ್ನ ಮಾತ್ರ ಹೇಳಿದ್ದೇನೆ ಹೊರತು ಬೇರೆ ಏನೂ ಇಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಆ ವ್ಯಕ್ತಿ ನನ್ನ ತಮ್ಮನ ಸಾವಿಗೆ ಯಾವ ಕಾರಣ ಆಗಿದ್ದಾನೆ ನೋಡಿ, ಆ ವ್ಯಕ್ತಿಗೆ ನಾನು ಹೇಳೋದೊಂದೇ, ನೀನೇ ಹೇಳಿದ್ದು ಡಿಸೆಂಬರ್ ಒಳಗೆ ಸಾವಾಗತ್ತೆ ಅಂತ. ಎಲ್ಲಿ ಕೇಳಿದ್ರು ಕೂಡ ನಿನ್ನ ಹೆಸರೇ ಬರ್ತಾ ಇದೆ, ಅದಕ್ಕೆ ಕ್ಷಮೆ ಕೇಳಿಲ್ಲ, ಇದು ಮತ್ತೆ ಮತ್ತೆ ಕಂಟಿನ್ಯೂ ಆಗುತ್ತೆ. ನನ್ನ ತಾಯಿ ಹತ್ರ ಕ್ಷಮೆ ಕೇಳು, ಅಲ್ಲಿಗೆ ಎಂಡ್ ಮಾಡಿ ಬಿಡ್ತೇನೆ, ನಂಗೆ ವಿಷಯ ಬೇಡ, ನನ್ಗೆ ಬೇಕಾಗಿರೋದೇನು ಕ್ಷಮೆ. ನಮ್ಮ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಾ ಇಲ್ಲ, ನಿನ್ನ ತಾಯಿಗೆ ಸಮನಾದ ನನ್ನ ತಾಯಿ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಾ ಇದ್ದೇನೆ. ಹಾ, ಒಂದು ವೇಳೆ ನಾನ್ ತಪ್ಪು ಮಾಡಿದ್ರು ನಿನ್ನ ತಾಯಿಗೆ ಕ್ಷಮೆ ಕೇಳುದು, ನಾನು ಕ್ಷಮೆ ಕೇಳ್ತಾ ಇದ್ದೆ. ಹಿರಿಯರಿಗೆ ಗೌರವ ಕೊಡುವಷ್ಟು ನಮ್ಗೆ ಒಳ್ಳೇದು. ಕ್ಷಮೆ ಕೇಳಿದ್ದಿ, ಇದನ್ನ ವಿಷಯವನ್ನ ಎಂಡ್ ಮಾಡಿಬಿಡ್ತಾನೆ. ಕ್ಷಮೆ ಕೇಳಿಲ್ಲ, ಇದು ಕಂಟಿನ್ಯೂ ಆಗುತ್ತೆ. ಮತ್ತೆ ಅವನು ವಾಪಸ್ ಹೇಳುದು ಎಂತ ಗೊತ್ತುಂಟಾ? ಅದೊಂದು ಹೇಳ್ಬೇಕು ನಿಮ್ಮ ಹತ್ರ ನನ್ಗೆ. ಎಂತ ಹೇಳಿದ್ದು, ನಾನು ಹೇಳಿದೆ, ಸ್ಟೇಷನ್ ಅಲ್ಲಿ ಹೇಳಿದ್ರು ಬೇಡ ಇದು ವಿಷಯ ಅಂತ. ನನ್ನ ತಾಯಿ ಹತ್ರ ಕ್ಷಮೆ ಕೇಳುವವರೆಗೆ ನಾನು ಈ ವಿಷಯನ ಬಿಡುದಿಲ್ಲ. ನಾನು ಎಲ್ಲೂ ಕೂಡ ಅವನ ಹೆಸರು ಮೆನ್ಷನ್ ಮಾಡ್ಲಿಲ್ಲ. ಗೊತ್ತಾಗೋರಿಗೆ ಗೊತ್ತಾಗ್ತದೆ, ಅದು ಬೇರೆ ಪ್ರಶ್ನೆ. ನಾನು ಎಲ್ಲಿ ಕೂಡ ಅವನ ಹೆಸರು ಮೆನ್ಷನ್ ಮಾಡುದಿಲ್ಲ. ನಾನು ಇನ್ನು ಇಲ್ಲಿವರೆಗೆ ಮಾಡ್ಲಿಲ್ಲ, ಇನ್ನು ಸಹ ಮಾಡುದಿಲ್ಲ. ಆ ವ್ಯಕ್ತಿ ರಕ್ಕಸ. ಈಗ ಧರ್ಮಸ್ಥಳಕ್ಕೆ ಎಂತ ಭೀಮಾ ಅಂತ ಇಟ್ಟಿದಾರಲ್ಲ, ಅಂತದೆಲ್ಲ ಹೆಸರು ಇವನಿಗೆ ಎಂತ, ಇವನು ನಾಯಿಯ ಕಾಲಿನ ಧೂಳಿಗೆ ಸಮನೂ ಅಲ್ಲ. ಅದಕ್ಕೋಸ್ಕರ ಅವನಿಗೆ ರಕ್ಕಸ ಅಂತಲೇ ಇಟ್ಟಿದ್ದೇನೆ ಹೆಸರು. ಸೊ ಅವನು ಹೇಳುದು, ಹಾಗಾದ್ರೆ ನಾವು ಕೂಡ ಹೆಸರು ಹೇಳದೆ ಹೇಳ್ಬೋದಲ್ಲ ಅಂತ. ಅದ್ ಏನ್ ಹೇಳ್ಕೊಳ್ತೀಯೋ ಹೇಳು, ಜನರಿಗೆ ಗೊತ್ತಿದೆ, ಫ್ಯಾಮಿಲಿಗೆ ಗೊತ್ತಿದೆ ನೀನ್ ಎಂತ ಒಂದು ರಕ್ಕಸ ಅಂತ. ಅದನ್ನ ಮತ್ತೆ ಮತ್ತೆ ಹೇಳುವಂತ ಅವಶ್ಯಕತೆ ನಮಗೂ ಕೂಡ ಇಲ್ಲ. ಸೊ ಈಗ ಮತ್ತೆ ಹೇಳ್ತಾ ಇದ್ದೇನೆ, ನೀನು ಹುಟ್ಟಿದ್ರೆ ಸಾಕ್ಷಿ ಸಮೇತ ಬಾ, ಮತ್ತೆ ನೋಡ್ಕೊಳ್ತಾನೆ ಅಷ್ಟು ಹೇಳ್ತಾ. So thank you so much. ಮತ್ತೆ ಸಾರಿ ಕೇಳ್ತಾ ಇದ್ದೇನೆ, ಯಾರಿಗಾದ್ರೂ ವ್ಯೂವರ್ಸ್ಗೆ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮದೊಂದು ವಿಚಾರ, ಸೊ ತುಂಬಾ ದಿನಗಳಾಯ್ತು, ಇದು ಮುಗಿದು ಹೋಗುವಂತ ವಿಷಯ ಅಲ್ಲ. ನನ್ನ ಪ್ರಶ್ನೆ ಇಷ್ಟೇ, ನನ್ನ ಒಂದು ಇದು ಇಷ್ಟೇ, ಅವನು ನನ್ನ ತಾಯಿ ಹತ್ರ ಸಾರಿ ಕೇಳಿದ್ರೆ ಅಲ್ಲಿಗೆ ಬಿಟ್ಟು ಬಿಡ್ತೇನೆ, ಇಲ್ಲದಿದ್ರೆ ಈ ವಿಷಯವನ್ನ ಇನ್ನು ಮುಂದುವರಿಸ್ಕೊಂಡು ಹೋಗ್ತೇನೆ ಅಷ್ಟೇ. ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ಈ ಒಂದು ವಿಚಾರಕ್ಕೆ ಬಳಸ್ಕೊಂಡಕ್ಕಾಗಿ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.